ದ್ವಿತೀಯ ಪಿ ಯು ಸಿ ಇತಿಹಾಸ ಅಧ್ಯಾಯ ಐದು ಪಾಯಿಂಟ್ ನಾಲ್ಕು ವಿಜಯನಗರ ಸಾಮ್ರಾಜ್ಯ. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇದು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಹಂಪಿ ಅಥವಾ ವಿಜಯನಗರ. ಪ್ರಶ್ನೆ ಎರಡು, ಕೃಷ್ಣದೇವರಾಯನು ಯಾವ ವಂಶಕ್ಕೆ ಸೇರಿದವನು? ತುಳುವ ವಂಶ. ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ರಾಜ ಯಾರು? ಕೃಷ್ಣದೇವರಾಯ. ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದವರು ಯಾರು? ಕೃಷ್ಣದೇವರಾಯ. ವಿಜಯನಗರಕ್ಕೆ ಭೇಟಿ ನೀಡಿದ ಪರ್ಷಿಯಾದ ರಾಯಭಾರಿಯನ್ನು ಹೆಸರಿಸಿರಿ. ಅಬ್ದುಲ್ ರಜಾಕ್. ಮಧುರಾ ವಿಜಯ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಗಂಗಾದೇವಿ. ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಕದನ ಯಾವುದು? ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಗಿ ಕದನ ಅಥವಾ ಬನ್ನಿಹಟ್ಟಿ ಕದನ, ಇದರಲ್ಲಿ ಯಾವುದಾದರೂ ಒಂದನ್ನು ಬರೀಬೇಕು. ಪ್ರಶ್ನೆ ಎಂಟು, ಬೆಂಗಳೂರಿನ ಸ್ಥಾಪಕ ಯಾರು? ಒಂದನೇ ಕೆಂಪೇಗೌಡ. ಪ್ರಶ್ನೆ ಒಂಬತ್ತು, ನವಕೋಟಿ ನಾರಾಯಣ ಎಂದು ಯಾರನ್ನು ಕರೆಯಲಾಗಿತ್ತು? ಚಿಕ್ಕದೇವರಾಜ ಒಡೆಯರ್. ಪ್ರಶ್ನೆ ಹತ್ತು, ಶಿವಪ್ಪ ನಾಯಕನ ಶಿಸ್ತು ಎಂದರೇನು? ಶಿವಪ್ಪ ನಾಯಕನ ಕಂದಾಯ ಪದ್ಧತಿಗೆ ಶಿವಪ್ಪ ನಾಯಕನ ಶಿಸ್ತು ಎಂದು ಕರೆಯುತ್ತಾರೆ. ಪ್ರಶ್ನೆ ಹನ್ನೊಂದು, ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸಿದವರು ಯಾರು? ಐದನೇ ಮದಕರಿ ನಾಯಕ. ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ ಮಹಿಳೆಯನ್ನು ಹೆಸರಿಸಿರಿ. ಒನಕೆ ಓಬವ್ವ. ಪ್ರಶ್ನೆ ಹದಿಮೂರು, ಮೈಸೂರು ದಸರಾ ಉತ್ಸವ ಉತ್ಸವ ಆರಂಭಿಸಿದ ರಾಜನನ್ನು ಹೆಸರಿಸಿರಿ. ರಾಜ ಒಡೆಯರ್. ಇವು ಒಂದು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೋತ್ತರಗಳು. ಅದರಲ್ಲಿ ಒಂದನೇದ್ದು, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಹರಿಹರ ಮತ್ತು ಬುಕ್ಕರಾಯ. ಪ್ರಶ್ನೆ ಎರಡು, ಕೃಷ್ಣದೇವರಾಯನ ಯಾವುದಾದರೂ ಎರಡು ಸಾಹಿತ್ಯ ಕೃತಿಗಳನ್ನು ಹೆಸರಿಸಿರಿ. ಜಾಂಬವತಿ ಕಲ್ಯಾಣ, ಉಷಾ ಪರಿಣಯಂ, ಅಮುಕ್ತ ಮೌಲ್ಯದ. ಇದರಲ್ಲಿ ಎರಡು ಬರಿಬೇಕು. ಕೃಷ್ಣದೇವರಾಯನ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿರಿ. ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಕನ್ನಡ ರಾಜ್ಯ ರಮಾರಮಣಿ. ಮನುಚರಿತಂ ಬರೆದವರು ಯಾರು ಮತ್ತು ಅವನ ಬಿರುದು ಯಾವುದು? ಅಲ್ಲಾಸಾನಿ ಪೆದ್ದನ್ನ. ಅವನ ಬಿರುದು ಆಂಧ್ರ ಕವಿ ಪಿತಾಮಹ. ಪ್ರಶ್ನೆ ಐದು, ಚಿಕ್ಕದೇವರಾಜ ಒಡೆಯರ್ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿರಿ. ನವಕೋಟಿ ನಾರಾಯಣ, ಕರ್ನಾಟಕ ಚಕ್ರವರ್ತಿ, ತೆಂಕಣರಾಜ, ರಾಜ ಜಗದೇವ.
ಪ್ರಶ್ನೆ ಆರು, ಕನ್ನಡದ ಪ್ರಥಮ ನಾಟಕ ಯಾವುದು ಮತ್ತು ಅದರ ಕರ್ತೃ ಯಾರು? ಮಿತ್ರವಿಂದ ಗೋವಿಂದ, ಕರ್ತೃ ಸಿಂಗರಾರ್ಯ. ಪ್ರಶ್ನೆ ಏಳು, ಹದಿಬದೆಯ ಧರ್ಮ ಎಂಬ ಕೃತಿಯನ್ನು ಬರೆದವರು ಯಾರು ಮತ್ತು ಅವಳನ್ನು ಪ್ರೋತ್ಸಾಹಿಸಿದ ರಾಜ ಯಾರು? ಸಂಚಿ ಹೊನ್ನಮ್ಮ, ಚಿಕ್ಕದೇವರಾಜ ಒಡೆಯರ್. ಪ್ರಶ್ನೆ ಎಂಟು, ಶಿವಪ್ಪ ನಾಯಕನು ಯಾರು ಹಾಗೂ ಅವನು ಏಕೆ ಪ್ರಸಿದ್ಧನಾಗಿದ್ದಾನೆ? ಶಿವಪ್ಪನಾಯಕನು ಕೆಳದಿ ನಾಯಕರ ಪ್ರಸಿದ್ಧ ದೊರೆ. ಇವನು ತನ್ನ ಶಿಸ್ತು ಎಂಬ ಕಂದಾಯ ಪದ್ಧತಿಯಿಂದ ಪ್ರಸಿದ್ಧನಾಗಿದ್ದಾನೆ. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ಪ್ರಶ್ನೆ ಮೂರು, ಐದು ಅಂಕದ ಪ್ರಶ್ನೆಗಳು, ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ತಾಳಿಕೋಟಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು ಯಾವುವು? ಉತ್ತರ: ತಾಳಿಕೋಟಿ ಕದನವು ವಿಜಯನಗರ ಸಾಮ್ರಾಜ್ಯದ ನಿರ್ಣಾಯಕ ಕದನವಾಗಿದ್ದು, ಇದನ್ನು ರಕ್ಕಸ ತಂಗಡಿ ಕದನವೆಂದು ಕರೆಯುತ್ತಾರೆ. ಇದರ ಕಾಲ ಹದಿನೈದುನೂರ ಅರವತ್ತೈದು. ಈ ಯುದ್ಧ ವಿಜಯನಗರದ ರಾಮರಾಯ ಮತ್ತು ಶಾಹಿ ಸುಲ್ತಾನರ ನಡುವೆ ನಡೆಯಿತು. ಈ ಯುದ್ಧಕ್ಕೆ ಕಾರಣಗಳು ಹೀಗಿವೆ. ಒಂದು, ದೋಬ್ ಪ್ರದೇಶದ ಮೇಲಿನ ಪ್ರಭುತ್ವ. ಫಲವತ್ತಾದ ಕೃಷ್ಣಾ ತುಂಗಭದ್ರಾ ನದಿಗಳ ನಡುವಿನ ಪ್ರದೇಶ ಎರಡು ಶಕ್ತಿಗಳ ನಡುವೆ ವೈರತ್ವಕ್ಕೆ ಕಾರಣವಾಯಿತು. ಎರಡನೇದು, ಧಾರ್ಮಿಕ ಭಿನ್ನತೆ. ಎರಡೂ ಗುಂಪುಗಳ ನಡುವೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಭಿನ್ನತೆ ಯುದ್ಧಕ್ಕೆ ಕಾರಣವಾಯಿತು. ಮೂರನೇದು, ಅಳಿಯ ರಾಮರಾಯನ ನೀತಿ. ಅಚ್ಯುತರಾಯ ಮತ್ತು ಸದಾಶಿವನ ಕಾಲದಲ್ಲಿ ಸರ್ವಾಧಿಕಾರಿಯಾದ ರಾಮರಾಯ ಶಾಹಿ ಸುಲ್ತಾನರ ಆಂತರಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡಿದ್ದಲ್ಲದೆ ಒಡೆದಾಳುವ ನೀತಿಯನ್ನು ಅನುಸರಿಸಿದನು. ಇದರಿಂದ ಎಚ್ಚೆತ್ತುಕೊಂಡ ಶಾಹಿ ಸುಲ್ತಾನರು ಅವನ ವಿರುದ್ಧ ಒಗ್ಗೂಡಿದರು. ನಾಲ್ಕನೇ ಕಾರಣ, ತಕ್ಷಣದ ಕಾರಣ. ಬಿಜಾಪುರದ ಅಲಿ ಆದಿಲ್ ಶಹಾ ರಾಯಚೂರು ಕೋಟೆಯನ್ನು ಹಿಂತಿರುಗಿಸಬೇಕೆಂದು ಒತ್ತಾಯಿಸಿದಾಗ ಯುದ್ಧ ಆರಂಭವಾಯಿತು. ಇನ್ನು ಯುದ್ಧದ ಪರಿಣಾಮ ಏನಾಯಿತು ಅಂತಂದರೆ, ಒಂದನೇದು, ವಿಜಯನಗರ ಸಾಮ್ರಾಜ್ಯ ತನ್ನ ವೈಭವವನ್ನು ಕಳೆದುಕೊಂಡಿತು. ಶಾಹಿ ಸೈನಿಕರು ಅನೇಕ ತಿಂಗಳ ವಿಜಯನಗರವನ್ನು ಲೂಟಿ ಮಾಡಿದರು. ಎರಡನೇದು, ವಿಜಯನಗರದ ಬೆಂಬಲ ಕಳೆದುಕೊಂಡ ಪೋರ್ಚುಗೀಸರು ಕೇವಲ ಗೋವಾಕ್ಕೆ ಸೀಮಿತವಾದರು. ನಾಲ್ಕನೇದು, ಶೃಂಗೇರಿ, ಶ್ರೀಶೈಲ, ತಿರುಪತಿ, ಕಾಳಹಸ್ತಿಯಂತಹ ಕ್ಷೇತ್ರಗಳ ಕ್ಷೇತ್ರಗಳ ಬೆಳವಣಿಗೆ ನಿಂತು ಹೋಯಿತು. ನಾಲ್ಕನೇದು, ವಿಜಯನಗರ ಸಾಮ್ರಾಜ್ಯದ ನಾಯಕರು ಹಾಗೂ ಪಾಳ್ಯಗಾರರು ಸ್ವಾತಂತ್ರ್ಯರಾದರು. ಇನ್ನು ಪ್ರಶ್ನೆ ಎರಡು, ವಿಜಯನಗರ ಸಾಮ್ರಾಜ್ಯದ ಆಡಳಿತವನ್ನು ವಿವರಿಸಿರಿ. ಉತ್ತರ: ವಿಜಯನಗರ ಅರಸರು ಬಲಿಷ್ಠ ಕೇಂದ್ರ ಸರ್ಕಾರವನ್ನು ಜಾರಿಗೆ ತಂದಿದ್ದರು. ಅದರಲ್ಲಿ ಕೇಂದ್ರೀಯ ಆಡಳಿತ, ರಾಜಪ್ರಭುತ್ವ ರೂಢಿಯಲ್ಲಿತ್ತು. ರಾಜನೇ ರಾಜ್ಯದ ಮುಖ್ಯಸ್ಥನಾಗಿದ್ದನು. ರಾಜನು ಮುಖ್ಯ ಕಾನೂನುಕಾರನಾಗಿದ್ದ ಮತ್ತು ಉನ್ನತ ನ್ಯಾಯಾಧೀಶನಾಗಿದ್ದನು. ರಾಜಪ್ರಭುತ್ವ ಆನುವಂಶಿಕವಾಗಿತ್ತು. ಯುವರಾಜನು ಆಡಳಿತದಲ್ಲಿ ಭಾಗವಹಿಸುತ್ತಿದ್ದನು. ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡಲು ಮಂತ್ರಿಮಂಡಲವಿತ್ತು. ಆ ಕಾಲದ ಪ್ರಮುಖ ಅಧಿಕಾರಿಗಳೆಂದರೆ ಮಹಾಪ್ರಧಾನಿ, ಉಪಪ್ರಧಾನಿ, ದಂಡನಾಯಕ, ರಾಯಭಂಡಾರಿ, ಮಹಾಸಾಮಂತಾಧಿಪತಿ, ಸಭಾನಾಯಕ ಇತರರಾಗಿದ್ದರು. ಇವರ ಕಾಲದಲ್ಲಿ ಗೂಢಚಾರ ವ್ಯವಸ್ಥೆಯು ಉತ್ತಮವಾಗಿತ್ತು. ಇನ್ನು ನೆಕ್ಸ್ಟ್ ಪಾಯಿಂಟು, ಪ್ರಾಂತೀಯ ಆಡಳಿತ. ರಾಜನು ಪ್ರತಿನಿಧಿಗಳಿಂದ ಆಳುತ್ತಿದ್ದ ಪ್ರಾಂತ್ಯಗಳು ಮೊದಲನೆಯ ರೀತಿಯದ್ದಾಗಿದ್ದರೆ, ಸಾಮಂತರಿಂದ ಆಳುತ್ತಿದ್ದ ಪ್ರಾಂತ್ಯಗಳು ಎರಡನೇ ರೀತಿಯದಾಗಿದ್ದವು. ಸಾಮಂತರ ಆಡಳಿತವನ್ನು ನಾಯಕರ್ ಪದ್ಧತಿ ಎನ್ನುತ್ತಿದ್ದರು. ರಾಜನನ್ನು ಭೂಮಿಯ ಒಡೆಯನೆಂದು ಪರಿಗಣಿಸಲಾಗಿತ್ತು. ಅವನು ಹಂಚಿದ ಭೂಮಿಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದ. ಅವಲಂಬಿತರನ್ನು ನಾಯಕರು ಎನ್ನುತ್ತಿದ್ದರು. ಈ ನಾಯಕರು ರಾಜನಿಗೆ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಸಲ್ಲಿಸಬೇಕಾಗಿತ್ತು ಮತ್ತು ಯುದ್ಧಗಳಿಗೆ ಸೈನ್ಯವನ್ನು ಸರಬರಾಜು ಮಾಡಬೇಕಾಗಿತ್ತು. ನೆಕ್ಸ್ಟ್ ಪಾಯಿಂಟು, ಗ್ರಾಮಾಡಳಿತ. ಗ್ರಾಮವು ಆಡಳಿತದ ಅತಿ ಚಿಕ್ಕ ಘಟಕವಾಗಿತ್ತು. ಗ್ರಾಮ ಸಭೆಗಳು ಗ್ರಾಮದ ಪ್ರಗತಿಯನ್ನು ನೋಡಿಕೊಳ್ಳುತ್ತಿದ್ದರು. ಗ್ರಾಮ ಸಭೆಗಳು ಪ್ರಮುಖ ಕಾರ್ಯಗಳೆಂದರೆ ಕೆರೆ, ಕಾಲುವೆ, ದೇವಾಲಯ ನಿರ್ಮಾಣ ಮಾಡುವುದು ಹಾಗೂ ಕುಡಿಯುವ ನೀರು ಮತ್ತು ನೀರಾವರಿ ಸೌಲಭ್ಯಗಳನ್ನು ನೋಡಿಕೊಳ್ಳಬೇಕಾಗಿತ್ತು. ಗೌಡನು ಗ್ರಾಮ ಸಭೆಗಳ ಮುಖ್ಯಸ್ಥನಾಗಿದ್ದನು. ಕರಣಿಕ ಮತ್ತು ತಳವಾರ ಅವನ ಸಹಾಯಕರಾಗಿದ್ದರು. ಇನ್ನು ಪ್ರಶ್ನೆ ಮೂರು, ವಿಜಯನಗರ ಕುರಿತು ವಿದೇಶಿಗರ ವರದಿಗಳನ್ನು ವಿವರಿಸಿರಿ. ಒಂದನೇದು ನಿಕೋಲೋ ಕೋಂಟಿ. ಮೊದಲನೇ ದೇವರಾಯನ ಆಡಳಿತದಲ್ಲಿ ಬಂದಿದ್ದ ಇಟಲಿಯ ಪ್ರವಾಸಿಯಾದ ಅವನು ಹೇಳುವಂತೆ ವಿಜಯನಗರವು ಬೆಟ್ಟಗಳಿಂದ ಸುತ್ತುವರೆದಿದೆ. ಸುಮಾರು ತೊಂಬತ್ತು ಸಾವಿರ ಸೈನಿಕರಿದ್ದಾರೆ ಹಾಗೂ ಇಲ್ಲಿನ ರಾಜ ಬಹುಶಕ್ತಿಶಾಲಿಯಾಗಿದ್ದಾನೆ. ಇನ್ನು ಎರಡನೇದು ಅಬ್ದುಲ್ ರಜಾಕ್. ಇವನು ಪರ್ಷಿಯಾದ ರಾಯಭಾರಿಯಾಗಿ ಎರಡನೇ ದೇವರಾಯನ ಆಸ್ಥಾನಕ್ಕೆ ಬಂದಿದ್ದನು. ಇವನ ವಿವರಣೆಯಂತೆ ಈ ಭೂಮಿಯ ಮೇಲೆ ವಿಜಯನಗರದಂಥ ನಗರ ವಿಜಯನಗರದಂಥ ನಗರ ಇದ್ದ ಬಗ್ಗೆ ಕಣ್ಣುಗಳು ನೋಡಿಲ್ಲ, ಕಿವಿಗಳು ಕೇಳಿಲ್ಲ. ನಗರವು ಏಳು ಸುತ್ತಿನ ಕೋಟೆಯಿಂದ ಸುತ್ತುವರಿದಿದೆ. ರಾಜನ ಆಸ್ಥಾನದಲ್ಲಿ ಕುರಾನ ಮತ್ತು ಪುರಾಣಗಳನ್ನು ಗೌರವದ ಸ್ಥಾನದಲ್ಲಿ ಇಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್ ಮೂರು, ಡೂರೆಟ್ ಬಾರ್ಬೋಸಾ. ಇವನು ಪೋರ್ಚುಗೀಸ್ ಪ್ರವಾಸಿಯಾಗಿದ್ದನು. ಇವನು ಹೇಳುವಂತೆ ಹಂಪಿಯು ಮಾರುಕಟ್ಟೆಗಳು ಹಂಪಿಯ ಮಾರುಕಟ್ಟೆಗಳು ಮುತ್ತು, ವಜ್ರ, ರೇಷ್ಮೆ ಮುಂತಾದ ವಸ್ತುಗಳ ಮಾರುಕಟ್ಟೆಗಳಾಗಿವೆ. ಇನ್ನು ನಾಲ್ಕನೇದು ಡೊಮಿಂಗೋ ಪಯಜ್. ಈ ಪೋರ್ಚುಗೀಸ್ ಪ್ರವಾಸಿಯು ಕೃಷ್ಣದೇವರಾಯನ ಆಸ್ಥಾನವನ್ನು ಸಂದರ್ಶಿಸಿದನು. ಈತ ಮಹಾನವಮಿ ದಿಬ್ಬವು ಉತ್ಸವದ ವೇಳೆ ಅಲಂಕಾರಯುತವಾಗಿರುತ್ತದೆ ಎಂದು ಅವನು ಹೇಳುತ್ತಾನೆ. ನೆಕ್ಸ್ಟ್ ಐದನೇದು ಫರ್ನಾವೋ ನೂನಿಜ್. ಇವನು ವಿಜಯನಗರವು ಪ್ರಪಂಚದಲ್ಲಿಯೇ ಅತ್ಯಂತ ಮೂಲ ಸೌಕರ್ಯ ಹೊಂದಿದ ನಗರವಾಗಿದೆ. ಆರನೇದು ಸೀಸರ್ ಪೆಡ್ರಿಕ್. ಇಟಲಿಯ ಪ್ರವಾಸಿಯಾದ ಇವನು ತಾಳಿಕೋಟೆಯ ಕದನದಲ್ಲಿ ಗಿಲಾನಿ ಸಹೋದರರು ವಹಿಸಿದ ಪಾತ್ರವನ್ನು ಮತ್ತು ತಾಳಿಕೋಟೆ ಕದನದ ನಂತರ ಹಂಪೆಯು ಹಾಳು ಬಿದ್ದ ಕಾಡು ಪ್ರಾಣಿಗಳು ವಾಸಿಸುತ್ತಿದ್ದವೆಂದು ಹೇಳುತ್ತಾನೆ. ಇನ್ನು ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಹತ್ತು ಅಂಕದ ಪ್ರಶ್ನೆಗಳಾಗಿವೆ. ಅದರಲ್ಲಿ ಒಂದನೇದು, ಕೃಷ್ಣ ದೇವರಾಯನ ಸಾಧನೆಗಳ ಬಗ್ಗೆ ಒಂದು ವಿವರಣೆ ಬರೆಯಿರಿ. ಉತ್ತರ: ಕೃಷ್ಣದೇವರಾಯನು ಉತ್ತರ ಭಾರತವನ್ನು ಆಳಿದ ಸರ್ವಶ್ರೇಷ್ಠ ಸಾಮ್ರಾಟರಲ್ಲಿ ಒಬ್ಬನಾಗಿದ್ದನು. ಕೃಷ್ಣದೇವರಾಯನು ಹದಿನೈದು ನೂರ ಹತ್ತರಿಂದ ಹದಿನೈದು ನೂರ ಮೂವತ್ತರವರೆಗೆ ಆಳ್ವಿಕೆಯನ್ನು ಮಾಡಿದನು. ಇವನ ಸೈನಿಕ ಸಾಧನೆಗಳು: ಬಿಜಾಪುರ್ ಮತ್ತು ಬಿದರ್ ಬಿದರ್ಗಳೊಂದಿಗೆ ಯುದ್ಧ. ಬಿಜಾಪುರ್ ಸುಲ್ತಾನ ಯೂಸುಫ್ ಆದಿಲ್ ಶಹಾ ಮತ್ತು ಬೀದರ್ನ ಮೊಹಮ್ಮದ್ ಶಹಾ ಇವರ ಆಕ್ರಮಣವನ್ನು ಹಿಮ್ಮೆಟ್ಟಿಸಿದನು. ನೆಕ್ಸ್ಟ್ ಉಮ್ಮತ್ತೂರಿನ ದಂಗೆ. ಉಮ್ಮತ್ತೂರಿನ ನಾಯಕ ಗಂಗರಾಜನ ಬಂಡಾಯವನ್ನು ಹತ್ತಿಕ್ಕಿ ಶಿವನಸಮುದ್ರ ಮತ್ತು ಶ್ರೀರಂಗಪಟ್ಟಣ ಕೋಟೆಯನ್ನು ವಶಪಡಿಸಿಕೊಂಡನು. ನೆಕ್ಸ್ಟ್ ಕಳಿಂಗ ದಿಗ್ವಿಜಯ. ಇದು ಐದು ಹಂತಗಳಲ್ಲಿ ಜರುಗಿತು. ಮೊದಲ ಹಂತದಲ್ಲಿ ಉದಯಗಿರಿ ಕೋಟೆಯನ್ನು ವಶಪಡಿಸಿಕೊಂಡನು. ಎರಡನೇ ಹಂತದಲ್ಲಿ ಕೊಂಡವೀಡು ಕೋಟೆಗೆ ಮುತ್ತಿಗೆ ಹಾಕಿ ಪ್ರತಾಪ ರುದ್ರನ ಬೆಂಬಲಿಗರಾದ ರೆಡ್ಡಿಗಳನ್ನು ಸೋಲಿಸಿದನು. ಮೂರನೇ ಹಂತದಲ್ಲಿ ವಿಜಯವಾಡ ಹಾಗೂ ಕೊಂಡಪಲ್ಲಿ ದುರ್ಗಗಳನ್ನು ವಶಪಡಿಸಿಕೊಂಡನು.
ನಾಲ್ಕನೇ ಹಂತದಲ್ಲಿ ತೆಲಂಗಾಣ ಪ್ರದೇಶದಲ್ಲಿ ಅನಂತಗಿರಿ, ಕನಕಗಿರಿ ಕೋಟೆಗಳನ್ನು ವಶಪಡಿಸಿಕೊಂಡನು. ಐದನೇ ಹಂತದಲ್ಲಿ ಪ್ರತಾಪ ರುದ್ರನ ರಾಜಧಾನಿ ಕಟಕ್ಗೆ ಮುತ್ತಿಗೆ ಹಾಕಿದನು. ಸಂಧಾನಕ್ಕೆ ಬಂದ ಪ್ರತಾಪರುದ್ರನು ತನ್ನ ಮಗಳಾದ ಜಗನ್ಮೋಹಿನಿಯನ್ನು ನೀಡಿ ವಿವಾಹ ಮಾಡಿಕೊಟ್ಟನು. ಇನ್ನು ನೆಕ್ಸ್ಟು ರಾಯಚೂರು ಯುದ್ಧ. ಕಳಿಂಗ ಯುದ್ಧದಲ್ಲಿ ತೊಡಗಿದಾಗ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಹ ರಾಯಚೂರು ಕೋಟೆಯನ್ನು ಆಕ್ರಮಿಸಿದನು. ಕೃಷ್ಣದೇವರಾಯನು ಅವನನ್ನು ಸೋಲಿಸಿ ರಾಯಚೂರು, ಬಿಜಾಪುರಗಳನ್ನು ಗೆದ್ದುಕೊಂಡನು. ಅಲ್ಲದೆ ಬೀದರ್ಗೆ ಹೋಗಿ ಅಲ್ಲಿ ಸೆರೆಮನೆಯಲ್ಲಿದ್ದ ಬಹಮನಿ ಸುಲ್ತಾನ ವಲಿ ಉಲ್ಲಾನನ್ನು ಬಿಡುಗಡೆ ಮಾಡಿ ಸಿಂಹಾಸನಕ್ಕೆ ತಂದನು. ಇದರಿಂದ ಕೃಷ್ಣದೇವರಾಯನು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಪಡೆದುಕೊಂಡನು. ನೆಕ್ಸ್ಟ್ ಪಾಯಿಂಟು, ಸಿಲೋನಿನಲ್ಲಿ ಶಾಂತಿ. ಸಿಂಹಳದಲ್ಲಿ ವಿಜಯಬಾಹುವಿನ ಮಗ ಭುವನೈಕ್ಯ ಬಾಹುವನ್ನು ಸಿಂಹಾಸನದ ಮೇಲೆ ಕೂರಿಸುವ ಮೂಲಕ ಸೈನಿಕರ ದಂಗೆಯನ್ನು ಅಡಗಿಸಿದನು. ಕೃಷ್ಣದೇವರಾಯನು ವಿಜಯನಗರದ ಶ್ರೇಷ್ಠ ದೊರೆಯಾಗಿದ್ದನು. ಸ್ವತಃ ಕವಿಯಾಗಿದ್ದು ಅಮುಕ್ತ ಮೌಲ್ಯದ ಮತ್ತು ಜಾಂಬಾವತಿ ಕಲ್ಯಾಣ ಎಂಬ ಕೃತಿಗಳನ್ನು ಬರೆದಿದ್ದಾನೆ. ಇವನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರೆಂಬ ಎಂಟು ಜನ ಕವಿಗಳಿದ್ದರು. ತನ್ನ ತಾಯಿ ನಾಗಲಾದೇವಿ ಹೆಸರಿನಲ್ಲಿ ನಾಗಲಾಪುರ ಎಂಬ ಪಟ್ಟಣವನ್ನು, ಅಂದರೆ ಇಂದಿನ ಹೊಸಪೇಟೆಯನ್ನು ಕಟ್ಟಿಸಿದನು. ಹಂಪಿಯಲ್ಲಿ ಪುರಂದರ ಮಂಟಪವನ್ನು ಕಟ್ಟಿಸಿದನು. ಇವನಿಗೆ ಕವಿ ಪುಂಗವ, ಕನ್ನಡ ರಾಜ್ಯ ರಮಾರಮಣಿ, ಕರ್ನಾಟಕ ಆಂಧ್ರಭೋಜ ಮುಂತಾದ ಬಿರುದುಗಳಿದ್ದವು. ನೆಕ್ಸ್ಟ್ ಪ್ರಶ್ನೆ ಎರಡು, ವಿಜಯನಗರ ಕಾಲದ ಧರ್ಮ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿರಿ. ಉತ್ತರ: ಧರ್ಮ. ವಿಜಯನಗರ ಸಾಮ್ರಾಜ್ಯವು ಹಿಂದೂ ಧರ್ಮ ಹಾಗೂ ಸಂಸ್ಕೃತಿಯನ್ನು ಪರಕೀಯರಿಂದ ರಕ್ಷಿಸಿತು. ಹಿಂದೂ, ಮುಸ್ಲಿಂ, ಜೈನರು ಸಾಮರಸ್ಯದಿಂದ ಬದುಕುತ್ತಿದ್ದರು. ಸಂಗಮ ಅರಸರು ಶೈವ ಧರ್ಮವನ್ನು, ನಂತರದ ಅರಸರು ವೈಷ್ಣವ ಧರ್ಮವನ್ನು ಪ್ರೋತ್ಸಾಹಿಸಿದರು. ಶ್ರವಣಬೆಳಗೊಳ ಶಾಸನವು ಹಿಂದೂ ಮತ್ತು ಜೈನರ ನಡುವೆ ಸಾಮರಸ್ಯ ಮೂಡಿಸಲು ಪಟ್ಟ ಪ್ರಯತ್ನವನ್ನು ತಿಳಿಸುತ್ತದೆ. ವಚನ ಚಳವಳಿ, ದಾಸಕೂಟ ಚಳವಳಿ, ಪಂಡರಾಪುರದ ವಾರ್ಕರಿ ಚಳವಳಿ ಈ ಕಾಲದಲ್ಲಿ ಇದ್ದವು.
ಹಂಪಿ, ಶೃಂಗೇರಿ, ಶ್ರವಣಬೆಳಗೊಳ, ಶ್ರೀಶೈಲ, ಕಾಳಹಸ್ತಿ, ಮಧುರೈ, ತಿರುಪತಿ ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿದ್ದವು. ದೇವಾಲಯಗಳು ಮತ್ತು ಮಠಗಳು ಎರಡು ಪ್ರಮುಖ ಧಾರ್ಮಿಕ ಸಂಸ್ಥೆಗಳಾಗಿದ್ದವು. ನೆಕ್ಸ್ಟು ಸಾಹಿತ್ಯ. ವಿಜಯನಗರ ಅರಸರು ಸ್ವತಃ ಸಾಹಿತಿಗಳಾಗಿದ್ದರು ಮತ್ತು ಕವಿಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. ಈ ಕಾಲದ ಕೆಲವು ಪ್ರಮುಖ ಸಾಹಿತ್ಯ ಕೃತಿಗಳೆಂದರೆ ಗಂಗಾದೇವಿಯ ವೀರಕಂಪನರಾಯ ಚರಿತೆ, ತಿರುಮಲಾಂಬೆಯ ವರದಾಂಬಿಕಾ ಪರಿಣಯ, ಗುರು ವಿದ್ಯಾರಣ್ಯರ ರಾಜಕಲಾ ನಿರ್ಣಯ, ಈ ಮನೆತನದ ಪ್ರಸಿದ್ಧ ಅರಸ ಕೃಷ್ಣದೇವರಾಯನ ಜಾಂಬವತಿ ಕಲ್ಯಾಣ, ಉಷಾ ಪರಿಣಯಂ, ಅಮುಕ್ತ ಮೌಲ್ಯದ, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ನಂಜುಂಡ ಕವಿಯ ಕುಮಾರ ರಾಮನ ಕಥೆ, ರತ್ನಾಕರ ವರ್ಣಿಯ ಭರತೇಶ ವೈಭವ, ಕನಕದಾಸರ ಮೋಹನ ತರಂಗಿಣಿ, ನಳಚರಿತೆ, ಪುರಂದರದಾಸರ ಕೀರ್ತನೆಗಳು, ನರಹರಿಯ ತೊರವೆ ರಾಮಾಯಣ, ಅಲ್ಲಾಸಾನಿ ಪೆದ್ದನ್ನರ ಮನುಚರಿತಂ, ಇನ್ನೂ ಹಲವಾರು ಸಾಹಿತ್ಯ ಈ ವಿಜಯನಗರ ಕಾಲದಲ್ಲಿ ರಚನೆಯಾಯಿತು ಎಂದು ಹೇಳಬಹುದು. ಇನ್ನು ಕಲೆ ಮತ್ತು ವಾಸ್ತುಶಿಲ್ಪ. ಈ ವಿಜಯನಗರದ ರಾಜಧಾನಿಯಾದ ಹಂಪಿ ಅವರ ಪ್ರಮುಖ ಕಲಾ ಕೇಂದ್ರವಾಗಿತ್ತು. ದ್ರಾವಿಡ ವಾಸ್ತುಶಿಲ್ಪ ಶೈಲಿಗೆ ಅವರು ಕೆಲವು ವಿಶೇಷ ವಿಶೇಷಗಳನ್ನು ಸೇರಿಸಿ ವಿಜಯನಗರ ವಾಸ್ತು ಶೈಲಿ ವಾಸ್ತುಶಿಲ್ಪ ಶೈಲಿಯನ್ನು ಬೆಳೆಸಿದರು. ಇದರ ಕೆಲವು ಪ್ರಮುಖ ಲಕ್ಷಣಗಳೆಂದರೆ, ಒಂದನೇದ್ದು, ಸ್ಮಾರಕ ನಿರ್ಮಾಣದಲ್ಲಿ ಬೆಣಚು ಕಲ್ಲನ್ನು ಬಳಕೆ ಮಾಡಿದರು. ಎರಡನೇದು, ದೇವಾಲಯದ ಆವರಣದಲ್ಲಿ ಸಂಗೀತ, ನೃತ್ಯ ಪ್ರದರ್ಶನಕ್ಕಾಗಿ ಸಂಗೀತ ಮಂಟಪಗಳನ್ನು ನಿರ್ಮಾಣ ಮಾಡಿದರು. ಮೂರನೇದು, ದೇವಾಲಯಗಳ ಮುಂದೆ ರಾಯಗೋಪುರಗಳನ್ನು ನಿರ್ಮಾಣವನ್ನು ಮಾಡಿದರು. ಇದು ಇವರ ದೇವಾಲಯಗಳ ವಿಶೇಷ ಶೈಲಿಯಾಗಿತ್ತು. ಇನ್ನು ನಾಲ್ಕನೇದು, ಕಲ್ಯಾಣ ಮಂಟಪಗಳು. ಹಂಪಿಯಲ್ಲಿ ವಿರೂಪಾಕ್ಷ, ವಿಠಲಸ್ವಾಮಿ, ಹಜಾರರಾಮಸ್ವಾಮಿ, ಮಹಾನವಮಿ ದಿಬ್ಬ, ಕಮಲ್ ಮಹಲ್, ಉಗ್ರ ನರಸಿಂಹ, ಕಲ್ಲಿನ ರಥ ಮುಂತಾದ ಸ್ಮಾರಕಗಳಿವೆ.
ಇನ್ನು ಶೃಂಗೇರಿಯ ವಿದ್ಯಾಶಂಕರ, ತಾಡಪತ್ರಿಯ ರಾಮಲಿಂಗೇಶ್ವರ, ಲೇಪಾಕ್ಷಿಯ ವೀರಭದ್ರ ದೇವಾಲಯ, ಕಂಚಿಯ ಏಕಾಂಬರನಾಥ ದೇವಾಲಯ, ಮಧುರೈ ಮೀನಾಕ್ಷಿ ದೇವಾಲಯಗಳು ಇತರ ಪ್ರಮುಖ ದೇವಾಲಯಗಳಾಗಿವೆ. ನೆಕ್ಸ್ಟು ಮೂರ್ತಿ ಶಿಲ್ಪ. ಹಂಪಿಯಲ್ಲಿನ ಉಗ್ರ ನರಸಿಂಹ, ಸಾಸಿವೆಕಾಳು ಗಣಪ, ಕಡಲೆಕಾಳು ಗಣಪತಿ, ತಮಿಳುನಾಡಿನ ಇರುಗುಪ್ಪ ದಂಡನಾಯಕನ ವಿಗ್ರಹ ಉತ್ತಮ ಮೂರ್ತಿಶಿಲ್ಪಗಳಿಗೆ ಉದಾಹರಣೆಗಳಾಗಿವೆ. ಇನ್ನು ವಿಜಯನಗರ ಸಾಮ್ರಾಜ್ಯದ ಚಿತ್ರಕಲೆ. ಲೇಪಾಕ್ಷಿಯ ವೀರಭದ್ರ ದೇವಾಲಯದಲ್ಲಿ ಪಂಪಾಂಬಿಕೆಯ ವಿವಾಹ, ಮದನ ವಿಜಯ ಮುಂತಾದ ಉತ್ತಮ ಚಿತ್ರಗಳಾಗಿವೆ. ಲೇಪಾಕ್ಷಿಯನ್ನು ಶೈವರ ಅಜಂತ ಎಂದು ಕರೆಯಲಾಗಿದೆ. ಲಲಿತ ಕಲೆಗಳು. ಪುರಂದರ ದಾಸರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಕರೆಯಲಾಗಿದೆ. ಇಷ್ಟು ಈ ವಿಜಯನಗರ ಸಾಮ್ರಾಜ್ಯದ ಅಧ್ಯಾಯದ ಪ್ರಶ್ನೋತ್ತರಗಳು ಆಗಿವೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.